Good morning, welcome back to my channel. I D number six twenty eight, ಆರುನೂರ ಇಪ್ಪತ್ತ ಎಂಟು. ಮಳೆಗಾಲ ಮಳೆಗಾಲ ಮುಗಿದು ಬೇಸಿಗೆಗಾಲ ಸ್ಟಾರ್ಟ್ ಆಗಿದೆ. ನನಗೆ ಹೇಗೆ ಕೆಲಸ ಜಾಸ್ತಿ ಆಗ್ತಾ ಇದೆಯೋ ಹಾಗೆಯೇ ಇದೇ ಇದೇ ನನ್ನ ಹಾಗೇ ಕೆಲಸ ಮಾಡುವಂಥ ಬೇರೆ ಬ್ರೋಕರ್ಗಳಿಗೂ ನನ್ನ ವಿಡಿಯೋ ನೋಡಿ ಜಾಗ ಹುಡುಕುವಂತಹ ಕೆಲಸ ಜೋರಾಗಿದೆ. ಎನಿವೆ, ಇವತ್ತಿನ ಅಪ್ಡೇಟ್ನಲ್ಲಿ ಸೊ ಇದೊಂದು ಹತ್ತು ಎಕರೆ ಜಾಗ ಕೃಷಿ ಭೂಮಿ ಸೇಲ್ನಲ್ಲಿದೆ. ಒಂಬತ್ತು ಎಕರೆ ಇಪ್ಪತ್ತು ಗುಂಟೆಗೆ ರೆಕಾರ್ಡ್ ಇರುವಂತಹ ಜಾಗ. ಹೆಚ್ಚಿನ ಜಾಗದಲ್ಲಿ ಗದ್ದೆ ಇದೆ, ಗದ್ದೆ ಸಾಗುವಳಿ ಮಾಡ್ತಾ ಇಲ್ಲ. ಬ್ಯೂಟಿಫುಲ್ ಲೊಕೇಶನ್ನು, ವಾಸ್ತು ಪ್ರಕಾರ ಅಂತ ನಾನು ತಮ್ನೇಲ್ನಲ್ಲಿ ಹಾಕ್ಕೊಂಡಿದ್ದೆ. ಹಾಗೆ ವಾಸ್ತು ಪ್ರಕಾರ ಇದೆ, ತುಂಬ ಚೆನ್ನಾಗಿದೆ. ಯಾರೆಲ್ಲ ವಾಸ್ತುನ ಜಾಸ್ತಿ ನೋಡ್ತೀರಿ ಅಂಥವರು ಈ ಜಾಗಕ್ಕೆ ಇನ್ವೆಸ್ಟ್ ಮಾಡ್ಬೋದು. ಸೊ ಇದರದ್ದು ಬ್ರೀಫಾಗಿ ಹೇಳೋದಾದರೆ, ಆಗಲೇ ಹೇಳಿದಾಗೆ ಒಂಬತ್ತು ಎಕರೆ ಇಪ್ಪತ್ತು ಗುಂಟೆ ರೆಕಾರ್ಡ್ನಲ್ಲಿ ಸುಮಾರು ಒಂದು ಎಕರೆ ಅಡಿಕೆ ತೋಟ ಇದೆ. ಇನ್ನು ಮಿಕ್ಕಿದೆಲ್ಲ ಪೂರಾ ಗದ್ದೆ, ಕಂಪ್ಲೀಟ್ ಗದ್ದೆ. ನೀವೀಗ ಏನು ಸ್ಕ್ರೀನಲ್ಲಿ ಈಗ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರ ಅದೆಲ್ಲ ಪೂರಾ ಗದ್ದೆ. ತುಂಬ ಚೆನ್ನಾಗಿದೆ. ಹೊಸದಾಗಿ ತೋಟ ಮಾಡ್ಬೋದು, ಎಲ್ಲೂ ನೀರು ನಿಲ್ಲುವಂತಹ ಗದ್ದೆ ಅಲ್ಲ, ಕಂಪದ ಗದ್ದೆ ಅಲ್ಲ. ಒಳ್ಳೆ ಕಾಫಿ ಬೆಲ್ಟ್, ಕಾಫಿ ಚೆನ್ನಾಗಿ ಬೆಳೆಯುತ್ತೆ. ಕಾಫಿ ಪೆಪ್ಪರು ಅಡಿಕೆನೂ ಮಾಡ್ಬೋದು. ಸೊ ಸುತ್ತಮುತ್ತ ಎಲ್ಲ ಅಡಿಕೆ ತೋಟಗಳಿದ್ದಾವೆ, ನೋಡ್ಬೋದು. ಅಡಿಕೆ ತೋಟದ ಬಗ್ಗೆ ಮತ್ತೆ ಮುಂದೆ ಮಾತಾಡೋಣ. ಸೊ ಹೊಸದಾಗಿ ತೋಟ ಮಾಡುವಂಥವ್ರಿಗೆ ಇದು ಒಳ್ಳೆಯ ಜಾಗ. ಬೇಕಾದಷ್ಟು ನೀರಿದೆ, ಯಾವಾಗಲೂ ಹರಿತಾ ಇರುವಂಥ ಒಂದು ಸಣ್ಣದೊಂದು ಹಳ್ಳ ಇದೆ. ಬಾರ ಬಾವಿನ ಬೋರ್ವೆಲ್ಲ ಮಾಡ್ಕೊಳ್ಬೇಕಾಗುತ್ತೆ ಬೇಕಾದರೆ. ಜಾಗ ಇನ್ವೆಸ್ಟ್ಮೆಂಟ್ ಮಾಡಿ ಬೇರೆ ಏನಾದರೂ ಈ ಇತ್ತೀಚೆಗೆ ಯಾರೋ ಒಂದು ಇಬ್ಬರು ಮೂರು ಜನ ಫೋನ್ ಮಾಡಿದ್ರಿ, ಮತ್ತೆ ಮರ್ತೋಯ್ತು ಅನಿಸುತ್ತೆ. ಆಶ್ರಮ ಮಾಡಬೇಕು, ಒಂದು ಹತ್ತು ಎಕರೆ ಜಾಗ ಬೇಕು ಅಂತ ಕೇಳಿದ್ರಿ. ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಗಮನಿಸಿ, ಈ ಜಾಗ ನಿಮಗೆಲ್ಲದಕ್ಕೂ ಸೂಕ್ತವಾಗಿದೆ ಆಶ್ರಮ ಮಾಡಲಿಕ್ಕೆ. ಈಗ ಸ್ಕ್ರೀನಲ್ಲಿ ಕಾಣ್ತಾ ಇದೆಯಲ್ಲ, ಬೇಲಿ ಕಾಣ್ತಾ ಇದೆ, ಒಂದು ಚಿಕ್ಕದಾಗಿ ಒಂದು ಮಾವಿನ ಮರ ಇದೆ ನೋಡಿ. ಹಸು ಕರುಗಳೆಲ್ಲ ಮೇಯ್ತಾ ಇದ್ದಾವೆ. ಸೊ ಅಲ್ಲಿವರೆಗೂ ಬಂತು ಬೌಂಡ್ರಿ. ಪೂರ್ವ ದಿಕ್ಕಿಗೆ ಹೊಂಡ, ಉತ್ತರ ದಿಕ್ಕಿಗೆ ಹೊಂಡ, ಇನ್ನು ಉಳಿದ ದಿಕ್ಕುಗಳಲ್ಲಿ ಎತ್ತರದ ಪ್ರದೇಶ. ಇಷ್ಟು ಮಾಹಿತಿ ಇದಕ್ಕೆ ಬ್ರೀಫಾಗಿ ಕೊಡುವಂಥದ್ದು. ಒಳ್ಳೆ ಮನೆ ಕೂಡ ಇದೆ, ವಿಡಿಯೋ ಕೊನೆ ಭಾಗದಲ್ಲಿ ನೋಡ್ತೀರಿ. ಇನ್ನು ಒಂದು ಎಕರೆನಲ್ಲಿ ಅಡಿಕೆ ತೋಟ ಇದೆ ಅಂತ ಹೇಳಿದೆ ನಾನು ಆಗಲೇ. ವಿಡಿಯೋ ಎಡಭಾಗದಲ್ಲಿ ಕಾಣುತ್ತಲ್ಲ, ಅದು ಅಡಿಕೆ ತೋಟ. ಚಿಕ್ಕದಾಗಿ ಒಂದೆರಡು ಮೂರು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಹಾಕಿರ್ತೀನಿ ಲಾಸ್ಟಲ್ಲಿ. ಅಡಿಕೆ ತೋಟದಿಂದ ಎಷ್ಟು ಕ್ರಾಪ್ ಬರ್ತಿದೆ ಅಂತ ತುಂಬ ಎಕ್ಸ್ಪೆಕ್ಟ್ ಮಾಡಲಿಕ್ಕಿಲ್ಲ. ಸಾಧಾರಣ ಒಂದು ಮೂರರಿಂದ ನಾಲ್ಕು ಕ್ವಿಂಟಲ್ ಅಡಿಕೆ ಆಗುತ್ತೆ. ವಾಸಕ್ಕೆ ಯೋಗ್ಯವಾದ ಒಂದು ಹಂಚಿನ ಮನೆ ಇದೆ. ನಾಲ್ಕಾರು ತೆಂಗಿನ ಮರಗಳಿದ್ದಾವೆ, ಮನೆಗೆ ಸಾಕು. ಅಡಿಕೆ ಮಧ್ಯದಲ್ಲಿ ಕಾಫಿ ಇದೆ, ಬಾಳೆ ಇದೆ. ಮಿಶ್ರ ಬೆಳೆಯ ಒಂದು ಎಕರೆ ತೋಟ. ಇದೇ ರೀತಿ ಬಾಕಿ ಜಾಗಗಳಲ್ಲಿ ತೋಟನೂ ಮಾಡ್ಬೋದು. ಗದ್ದೆ ಮಾಡಿದ್ರೆ ಇನ್ನೂ ಒಳ್ಳೆಯದು.
ಮುಂದಕ್ಕೆ ಅಕ್ಕಿ ರೇಟು ನೂರು ರೂಪಾಯಿ ಆಗುತ್ತೆ. ಆವಾಗ ಗದ್ದೆಯಲ್ಲಿ ನಾವೇ ಬೆಳ್ಕೊಂಡು ಅಕ್ಕಿ ಊಟ ಮಾಡೋದ್ರಿಂದ ಒಂಚೂರು ದುಡ್ಡು ಉಳಿಸ್ಬೋದು. ಸೊ ಇದರದ್ದು ರೇಟು ಹೇಳೋದಾದರೆ ನೋಡಿ, twenty two lakhs per acre negotiable, ಇಪ್ಪತ್ತೆರಡು ಲಕ್ಷ ಒಂದು ಎಕರೆಗೆ ನೆಗೋಷಿಯಬಲ್. ಟೋಟಲ್ಲು ಮೊನ್ನೆ ಯಾವುದೊಂದು ವೀಡಿಯೋ ಹಾಕಿದ್ದೆ, ಟೋಟಲ್ ಏರಿಯಾ ಕಮ್ ಲೆಕ್ಕ ಹಾಕಿ ರೇಟ್ ಲೆಕ್ಕ ಹಾಕಿದರೂ ಹಾಗಲ್ಲ, ಒಂದು ಎಕರೆ ರೇಟ್ ಹೇಳಿರ್ತೀನಿ. ಈ ಭಾಗದಲ್ಲಿ ಎರಡು ಲಕ್ಷ ಮೂರು ಲಕ್ಷಕ್ಕೆ ಜಾಗ ಸಿಗೋದಿಲ್ಲ. ಆ ಕಡೆ ಎಲ್ಲ ಮೈಸೂರು ಭಾಗದಲ್ಲಿದೆ ಅಂತ ಕೇಳಿದ್ದೆ, ಇಲ್ಲಂತೂ ಇಲ್ಲ. ಇಲ್ಲಿ ನೀರಾವರಿ ಭೂಮಿ ಚೆನ್ನಾಗಿರುತ್ತೆ, ನೀರು ಬೇಕಾದಂಗೆ ನೀರಿದೆ. ಹಾಗೂ ಕೆಲವು ಸಲ ಮಾರ್ಚು ಏಪ್ರಿಲ್ನಲ್ಲಿ ನೀರಿಗೆ ಪರದಾಡಬೇಕಾಗುತ್ತೆ. ಬಾವಿ ಇದ್ದರೆ ಇಲ್ಲ ಬೋರ್ವೆಲ್ ಇದ್ದರೆ ಅನುಕೂಲ. ಸೊ ಈ ರೀತಿ ಇದೆ ಈ ಜಾಗದ ವಿವರಣೆ. ಜನರಲ್ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಇದೆ. ಪೇಪರ್ಸ್ ಎಲ್ಲ ಆಲ್ಮೋಸ್ಟ್ ನಾನು ಈಗ ಲೀಗಲ್ ಒಪಿನಿಯನ್ಗೆ ಕೊಟ್ಟಿದ್ದೀನಿ. ಇನ್ನೊಂದು ವಾರದಲ್ಲಿ ಅದು ಕೂಡ ಕೈಗೆ ಸಿಗುತ್ತೆ. ಅಷ್ಟು ಮಧ್ಯದಲ್ಲಿ ಯಾರು ಕಾಲ್ ಮಾಡ್ತೀರಿ, ಜೋ ಜಾಗ ನೋಡಲಿಕ್ಕೆ ಯಾರು ಬರೋರಿದ್ದೀರಿ, ಬಂದು ನೋಡ್ಬೋದು. Thank you, thank you watching.